ಸಿಎಂ ಸಿದ್ದರಾಮಯ್ಯಗೂ ತಟ್ಟಿದ ಟ್ರಾಫಿಕ್ ಉಲ್ಲಂಘನೆಯ ಬಿಸಿ. ಝೀರೋ ಟ್ರಾಫಿಕ್ ಇದ್ರೂ ದಂಡ ಕಟ್ಟಿದ ಸಿಎಂ. ಸಿಎಂ ಸರ್ಕಾರಿ ವಾಹನಕ್ಕೆ ದಂಡ ಹಾಕಿದ ಟ್ರಾಫಿಕ್ ಪೊಲೀಸರು. ಇತ್ತ ರೂಲ್ಸ್ ಫಾಲೋ ಮಾಡಿರುವಂತ ಸಿಎಂ ಸಿದ್ದರಾಮಯ್ಯನವರು ರಿಯಾಯಿತಿ ದಂಡ ಪಾವತಿ ಯೋಜನೆ ಅಡಿ ದಂಡವನ್ನು ಕಟ್ಟಿದ್ದಾರೆ ಸಿಎಂ. ಸಿಎಂ ಬಳಸುವಂತ ಕಾರಿನ ಮೇಲೆ ದಾಖಲಾಗಿದ್ದ 6 ಪ್ರಕರಣಗಳು. ಅತಿ ವೇಗದ ಚಾಲನೆ, ಸೀಟ್ ಬೆಲ್ಟ್ ಧರಿಸದ ಬಗ್ಗೆ ಕೇಸ್ ಆಗಿತ್ತು. KA 05 GA 2023 ನಂಬರ್ನ ಸರ್ಕಾರಿ ವಾಹನ ಇದು. ಒಟ್ಟು 6 ಪ್ರಕರಣ ದಾಖಲಾಗಿತ್ತಂತೆ. ರಿಯಾಯಿತಿ ದರದ ಹಿನ್ನೆಲೆಯಲ್ಲಿ ಇದೀಗ ಸಿಎಂ ಈ ಒಂದು ಫೈನನ್ನು ಕಟ್ಟಿದ್ದಾರೆ. ಸಿಎಂ ಬಳಸುವಂಥ ಕಾರಿನ ಮೇಲೆ ಒಟ್ಟು 6 ಪ್ರಕರಣಗಳು ದಾಖಲಾಗಿತ್ತು. ಓವರ್ ಸ್ಪೀಡು, ಆಮೇಲೆ ಬೆಲ್ಟ್ ಹಾಕ್ತಾ ಇದ್ದಿದ್ದು, ಸೀಟ್ ಬೆಲ್ಟ್ ಹಾಕ್ತಾ ಇದ್ದಿದ್ದು, ಸೊ ಇದೆಲ್ಲದರ ಪ್ರಕರಣ ದಾಖಲಾಗಿತ್ತಂತೆ. ಇದೀಗ ಸಿಎಂ ಕಾರಿನ ಮೇಲೆ ಏನು ಫೈನ್ ಹಾಕಲಾಗಿತ್ತು, ಆ ಫೈನನ್ನು ಕಟ್ಟುವಂಥ ಕೆಲಸವನ್ನು ಮಾಡಲಾಗಿದೆ. ನೋಡಿ, ಟ್ರಾಫಿಕ್ ಪೊಲೀಸರು ಕಾನೂನು ಎಲ್ರಿಗೂ ಒಂದೇ ಅಂತ ಇದೇ ರೀಸನ್ನಿಗೆ ಹೇಳೋದು. ಯಾರೇ ಆಗಿದ್ರೂ ಕೂಡ ಅವ್ರ ವಿರುದ್ಧ ಪ್ರಕರಣಗಳು ದಾಖಲಾಗತ್ತೆ, ಕಾನೂನನ್ನು ನಾವು ಫಾಲೋ ಮಾಡಬೇಕಾಗತ್ತೆ ಅಂತ ಸಿಎಂ ಕೂಡ ನೋಡಿ ಜನಸಾಮಾನ್ಯರಂತೆ ಫೈನ್ ಕಟ್ಟಿದ್ದಾರೆ. ಇಲ್ಲ ಅಂತಂದರೆ ಬೇರೆ ಯಾರಾಗಿದ್ದರೆ ನಾವುಗಳೇ ಯಾರಾದರೂ ಟ್ರಾಫಿಕ್ ಪೊಲೀಸರು ಈ ಥರ ಇದೆ ಅಂತ ಹೇಳಿದಾಗ ಅವ್ರಿಗೆ ಫೋನ್ ಮಾಡು, ಇವ್ರಿಗೆ ಫೋನ್ ಮಾಡು, ಅವ್ರು ಗೊತ್ತಿದ್ದಾರೆ, ಇವ್ರು ಗೊತ್ತಿದ್ದಾರೆ, ಫೈನ್ ನಾವ್ಯಾಕೆ ಕಟ್ಟಬೇಕು, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಆದರೆ ಜನಸಾಮಾನ್ಯರಂತೆಯೇ ಜನಸಾಮಾನ್ಯರು ಮಾಡಬೇಕಾಗಿರುವಂತೆಯೇ ಸಿಎಂ ಈ ಒಂದು ಫೈನನ್ನು ಕಟ್ಟಿರುವಂಥದ್ದು. ಸಿಎಂ ಸಿದ್ದರಾಮಯ್ಯಗೂ ಕೂಡ ಈ ಮುಖಾಂತರವಾಗಿ ಟ್ರಾಫಿಕ್ ಉಲ್ಲಂಘನೆಯ ಬಿಸಿ ತಟ್ಟಿದೆ.